ಮರೆಯುವಷ್ಟರ ಮಟ್ಟಿಗೆ ವರ್ಷ ವರ್ಷ ಉತ್ತಮ ಕಾರ್ಯಕ್ರಮಗಳು ನಡ್ಕೊಂಡು ಬರ್ತಾ ಇದ್ದಾವೆ. ಇವತ್ತು ನಡೆದಂಥ ಕಾರ್ಯಕ್ರಮವನ್ನು ತಾವೆಲ್ಲ ನೋಡಿದ್ದೀರಿ. ಅಲ್ಲಿರುವಂಥ ವಿಚಾರ, ಅದಕ್ಕಿರುವಂಥ ವಿಸ್ತಾರ ಮತ್ತು ಮಾತಾಡಿದವರಂಥ ಅವರಿಗಿರುವಂಥ ವಿದ್ವತ್ತು, ಇದನ್ನೆಲ್ಲ ನೋಡಿದಂಥ ಸಂದರ್ಭದಲ್ಲಿ ಇಷ್ಟೊಂದು ಈ ವಿಚಾರಗಳನ್ನು ಕೇಳಲಿಕ್ಕೆ ಜನರಲ್ಲಿ ಆಸಕ್ತಿ ಇದೆ, ಉತ್ಸುಕತೆ ಇದೆ ಮತ್ತು ಇಂಥ ಕಾರ್ಯಕ್ರಮಗಳು ಇನ್ನೂ ಹೆಚ್ಚು ಪ್ರಮಾಣದಲ್ಲಿ ಆಗಬೇಕು ಅನ್ನೋಂಥ ನಿರೀಕ್ಷೆಯೂ ಈ ಭಾಗದಲ್ಲಿ ಇದೆ ಅನ್ನೋದು ನಮಗೆಲ್ಲ ತಿಳಿದಿರ್ತಕ್ಕಂಥ ವಿಷಯ. ನಿನ್ನೆ ಬೆಂಗಳೂರಿನಿಂದ ಇಲ್ಲಿ ಪ್ರಯಾಣ ಮಾಡುವಂಥ ಸಂದರ್ಭದಲ್ಲಿ ಹರೀಶ್ ಅವರೇ ಹೇಳ್ತಾ ಇದ್ದರು, ಈಗೇನೋ ಕಾರ್ಯಕ್ರಮಗಳು ನಡೀತಾ ಇದ್ದಾವೆ, ನಾವು ನೀವೊಂದು ಕಡೆ ಇದ್ದೀರಿ, ವೀಣಾ ಮತ್ತೊಂದು ಕಡೆ ಇರ್ತಾರೆ, ಆದರೆ ಈ ಕಾರ್ಯಕ್ರಮ ನಿರಂತರವಾಗಿ ನಡೆಯುವಂಥ ರೀತಿಯಲ್ಲಿ ಏನಾದರೂ ಒಂದು ವ್ಯವಸ್ಥೆಗೆ ಯೋಚನೆ ಮಾಡುವಂಥದ್ದು, ಯೋಜನೆ ಮಾಡುವಂಥದ್ರ ಅವಶ್ಯಕತೆ ಇದೆ ಅಂತ ನನಗಾದರೂ ಕೂಡ ಹಾಗೆ ಅನ್ನಿಸ್ತದೆ. ನಾವು ಮಧ್ಯವಯಸ್ಕರಾಗಿದ್ದಾಗ ಪ್ರಾರಂಭ ಆದಂಥ ಈ ಕಾರ್ಯಕ್ರಮ ನಾವೀಗ ಹಿರಿಯ ನಾಗರಿಕ ಆಗಿಬಿಟ್ಟಿದ್ದೀವಿ ಎಲ್ಲರೂ ಕೂಡ. ಹಾಗಾಗಿ ಇದನ್ನು ಮುಂದೆ ಏನು ಅನ್ನೋದನ್ನು ಗುರುಗಳಿಗೆ ಬಿಡಬೇಕಾಗ್ತದೆ, ಸತ್ಯಕಾಮರೇ ಇದನ್ನು ಮುಂದೆ ನಡೆಸ್ಕೊಂಡು ಹೋಗಬೇಕಾಗ್ತದೆ, ಹೇಗೆ ಏನು ಅಂತ. ಆದರೆ ಇದನ್ನು ಈ ಸಂಶೋಧನೆ ವಿಚಾರ ಅನೇಕ ಪ್ರಸ್ತಾಪಗಳು ಇಲ್ಲಿ ಬಂದು ಇದೊಂದು ಸಂಶೋಧನಾ ಕೇಂದ್ರವಾಗಿ ಯಾಕೆ ರೂಪುಗೊಳ್ಳಬಾರದು, ಕಲ್ಲಳ್ಳಿನೂ ಕೂಡ ಸುಮ್ಮನೆ ಅನ್ನೋದು ಕೂಡ ಒಂದು ವಿಚಾರಗಳು ಬಂದಿದ್ದಾವೆ. ಹಾಗಾಗಿ ಇಲ್ಲಿ ಆಸಕ್ತಿ ಇರೋರು, ಇಂಥ ವಿಚಾರಗಳ ಬಗ್ಗೆ ಆಸಕ್ತಿ ಇರೋಂಥವ್ರು ಇಷ್ಟು ದೊಡ್ಡ ಪ್ರಮಾಣದಲ್ಲಿದ್ದಾರೆ ಅಂತ ಹೇಳಿದ್ರೆ, ಇಂಥ ವಿಚಾರಗಳ ಬಗ್ಗೆನೇ ಬೇರೆ ಬೇರೆ ವಿಶ್ವವಿದ್ಯಾಲಯಗಳಲ್ಲಿ ಬೇರೆ ಬೇರೆ ಕಡೆ ಸಂಶೋಧನೆ ಮಾಡುವಂಥವ್ರು ಸಾಕಷ್ಟು ಜನ ಇದ್ದಾರೆ. ಅದು ಪ್ರಬಂಧ ಮಂಡಿಸಿ ಪಿ ಎಚ್ ಡಿ ಪಡೀಲಿಕ್ಕಾಗಿ ಮಾಡುವಂಥ ಸಂಶೋಧನೆಗಳು. ಆದರೆ ಇಲ್ಲಿ ನಿಜವಾಗಿರ್ತಕ್ಕಂಥ ನಮ್ಮನ್ನು ನಾವು ಅರ್ಥಕೊಳ್ಳುವಂಥ, ನಮ್ಮ ದೇಶವನ್ನು ಅರ್ಥಕೊಳ್ಳುವಂಥ, ನಮ್ಮ ಪರಂಪರೆ, ಸಂಸ್ಕೃತಿ, ಇತಿಹಾಸನ ಅರ್ಥಕೊಳ್ಳುವಂಥ ಸಂಶೋಧನೆ ಅದನ್ನು ಸಹಸ್ರಾರು ವರ್ಷಗಳ ಕಾಲ ಮುಂದಿನ ಪೀಳಿಗೆಗೆ ಉಪಯೋಗ ಆಗುವಂಥ ಒಂದು ಸಂಶೋಧನಾ ಕೇಂದ್ರವಾಗಿ ಇದು ಕ್ರಮೇಣವಾಗಿ ರೂಪುಗೊಂಡ್ರೆ ಕಲ್ಲಹಳ್ಳಿಯನ್ನು ರೂಪಿಸಿದ್ದಕ್ಕೆ ಸಾರ್ಥಕ ಆಗ್ತದೆ ಅನ್ನೋ ಮಾತನ್ನು ಸಹೋದರಿ ವೀಣಾ ಅವರಿಗೆ ಈ ಸಂದರ್ಭದಲ್ಲಿ ಹೇಳ್ತಾ, ಅದಕ್ಕೆ ಕೈ ಜೋಡಿಸುವವರು ಬೇಕಾಗ್ತದೆ. ವೀಣಾ ಒಬ್ಬರಿಂದ ಆಗಲಿ ಅಥವಾ ಸತ್ಯಕಾಮ ಪ್ರತಿಷ್ಠಾನದಿಂದ ಮಾತ್ರ ಆಗಲಿ ಸಾಧ್ಯವಾಗುವಂಥದ್ದಲ್ಲ. ವಿಶ್ವವಿದ್ಯಾಲಯಗಳು ಕೈ ಜೋಡಿಸ್ಬೇಕಾಗ್ತದೆ, ಸಾರ್ವಜನಿಕರು ಕೈ ಜೋಡಿಸ್ಬೇಕಾಗ್ತದೆ, ದಾನಿಗಳು ಕೈ ಜೋಡಿಸ್ಬೇಕಾಗ್ತದೆ, ಸಾಧ್ಯವಾದ ಕಡೆಯಲ್ಲೆಲ್ಲ ಸರ್ಕಾರನೂ ಕೂಡ ಕೈ ಜೋಡಿಸ್ಬೇಕಾಗ್ತದೆ. ಅದು ಅಸಾಧ್ಯ ಅಂತ ನನಗೇನು ಅನ್ನಿಸ್ತಾ ಇಲ್ಲ, ಸಾಧ್ಯತೆಗಳು ಕೂಡ ಇದ್ದಾವೆ. ಅದು ಮುಂದೆ ಒಂದಿನ ಈ ಕಲ್ಲಹಳ್ಳಿ ಈ ನಾಡಿನ ಒಂದು ಪ್ರಸಿದ್ಧ ಸಂಶೋಧನಾ ಕೇಂದ್ರವಾಗಿ ಆಗುವಂಥ ರೀತಿಯಲ್ಲಿ ಶ್ರೀ ಗುರುಗಳಾದ ಸತ್ಯಕಾಮರ ಹಾರೈಕೆ ಇರಲಿ ಅಂತ ಒಂದು ಆಶಯವನ್ನು ವ್ಯಕ್ತಪಡಿಸ್ತಾ, ನಿಮ್ಮ ಮೂರು ಜನರಿಗೂ ಕೊಟ್ಟಿರ್ತಕ್ಕಂಥ ಸಮಯವನ್ನು ಮುಂಚೆನೇ ಮೂರು ಜನ ಮುಗಿಸಿದ್ದೀರಿ. ಆದರೆ ನಿಮ್ಮಲ್ಲಿ ವಿಚಾರ ಇನ್ನೂ ಕೂಡ ಇತ್ತು, ವಿದ್ವತ್ತು ಇನ್ನೂ ಭಾಳ ಇತ್ತು ಅಂತ ಕೇಳಿದವರಿಗೂ ಕೂಡ ಅನ್ನಿಸ್ತಾ ಇತ್ತು, ನನಗೂ ಕೂಡ ಅನ್ನಿಸ್ತಾ ಇತ್ತು. ನಮ್ಮನ್ನೊಂದು ಹೊಸ ಲೋಕಕ್ಕೆ ಕರ್ಕೊಂಡು ಹೋಗುವಂಥ ಕೆಲಸವನ್ನು ನೀವು ಮೂರು ಜನ ಮಾಡಿದ್ದೀರಿ. ನಿಮ್ಮ ಮೂರು ಜನರಿಗೂ ಕೂಡ ಸತ್ಯಕಾಮ ಪ್ರತಿಷ್ಠಾನದ ಪರವಾಗಿ ಹಾರ್ದಿಕವಾದಂಥ ಕೃತಜ್ಞತೆಯನ್ನು ಮತ್ತು ತಾವು ಬಿಡುವು ಮಾಡ್ಕೊಂಡು ಬಂದಿದ್ದಕ್ಕಾಗಿ ನಿಮಗೆ ಶುಭಾಶಯಗಳನ್ನು ತಿಳಿಸ್ಲಿಕ್ಕೆ ಬಯಸ್ತೇನೆ. ಅದೇ ರೀತಿ ಇಲ್ಲಿ ಬಂದು ಭಾಗವಹಿಸಿರ್ತಕ್ಕಂಥ ಅನೇಕ ವಿದ್ವಜ್ಜನರಿದ್ದಾರೆ, ಅನೇಕ ಜನಪ್ರತಿನಿಧಿಗಳಿದ್ದಾರೆ, ರಾಜ್ಯದ ಅನೇಕ ಭಾಗಗಳಿಂದ ಎಲ್ಲರೂ ಕೂಡ ಬಂದಿದ್ದಾರೆ, ಮಾಧ್ಯಮದ ಪ್ರತಿನಿಧಿಗಳು ಬಂದಿದ್ದಾರೆ.
ಮತ್ತು ಈ ಸತ್ಯಕಾಮ ಪ್ರತಿಷ್ಠಾನದಲ್ಲಿ ನಡೆಯುವಂಥ ಈ ಕಾರ್ಯಕ್ರಮ, ವರ್ಷದ ಎರಡು ಕಾರ್ಯಕ್ರಮವನ್ನು ನಿರೀಕ್ಷೆಯಲ್ಲಿ ಇಟ್ಟುಕೊಂಡೇ ಕಾದು ಬರ್ತಕ್ಕಂಥವರಿಗೆ ನಿರಾಶೆ ಆಗದೇ ಇರುವಂಥ ರೀತಿಯಲ್ಲಿ ಕಾರ್ಯಕ್ರಮಗಳನ್ನು ಸಹೋದರಿ ವೀಣಾ ಜೋಡಿಸ್ತಾ ಇದ್ದಾರೆ. ವೀಣಾರವರೊಟ್ಟಿಗೆ ಕೈ ಜೋಡಿಸಿದಂಥ ಭಾಳಷ್ಟು ಜನ ಇಲ್ಲಿದ್ದಾರೆ. ಈ ಮನೆಯಲ್ಲಿ ಅವರೊಟ್ಟಿಗೆ ಕೆಲಸ ಮಾಡ್ತಕ್ಕಂಥವರಿಂದ ಹಿಡಿದು ಭಾಳಷ್ಟು ಜನ ಬೇರೆ ಬೇರೆ ಊರುಗಳಿಂದ ಬಂದು ಕೈ ಜೋಡಿಸಿರ್ತಕ್ಕಂಥವ್ರು ಇದ್ದಾರೆ. ಒಟ್ಟಾಗಿ ನಮ್ಮ ಬದುಕಿನಲ್ಲಿ ಒಂದು ಉತ್ತಮವಾದಂಥ ದಿವಸವನ್ನು ಕಳೆದಂಥ ಅನುಭವ ಇದುವರೆಗೆ ನಮಗಾಗಿದೆ. ಮಧ್ಯಾಹ್ನ ನಂತರನೂ ಕೂಡ ನಾ ಸೋಮೇಶ್ವರರ ನೇತೃತ್ವದಲ್ಲಿ ಅನ್ನಷ್ಟು ನಮಗೆ ವಿಚಾರಗಳ ಪರಿಚಯ ಆಗ್ತದೆ ಅನ್ನುವಂಥ ಒಂದು ನಿರೀಕ್ಷೆಯನ್ನು ಇಟ್ಕೊಂಡು ಎಲ್ರಿಗೂ ಸತ್ಯಕಾಮ ಪ್ರತಿಷ್ಠಾನದ ಪರವಾಗಿ ವಂದಿಸಿ ನನ್ನ ಮಾತು ಮುಗಿಸ್ತೇನೆ. ನಮಸ್ಕಾರ.